ಪ್ರಿಯೆ, ನೀನು ಮಾಡಿದ ಪತಿವ್ರತೆಯು ನನ್ನಲ್ಲಿ ಏಕಚಿತ್ತತೆಯ ಕಡಲನ್ನುಕ್ಕಿಸಿ ನನ್ನನ್ನು ತನ್ಮಯನನ್ನಾಗಿ ಮಾಡಿದ್ದೆ.
ಪ್ರಾಣೇಶ್ವರ, ಆಹಾ,
ಇದರಿಂದಲೇ ಗೊತ್ತಾಗುತ್ತದೆ ನಿನಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ವಿಶ್ವಾಸಗಳಿವೆ ಎಂಬುದು. ಆದುದರಿಂದಲೇ ರುಕ್ಮಿಣೀ ವಲ್ಲಭನೆಂದು ಜನರು ನುಡಿಯುತ್ತಿರುತ್ತಾರೆ.
ಹೌದು ಸ್ವಾಮಿ, ನೀವು ಸಮಯ ಸಾಧಕರೆಸರು. ಇಷ್ಟು ದಿನಗಳಾದರೂ ನಿಮ್ಮ ಆಟವೇನೆಂಬುದು ನಾನು ತಿಳಿಯಲಾಗಲಿಲ್ಲ. ಕೆಲವು ವೇಳೆ ಎಲ್ಲರನ್ನೂ ಮರಳು ಮಾಡಿ ನಿಮ್ಮ ಸಂಮೋಹನ ಜಾಲಕ್ಕೆ ಸಿಲುಕಿಸಿ ಅವರು ತಕ್ಕತಕ್ಕನೆ ಕುಣಿಸುವಿರಲ್ಲವೇ ಸ್ವಾಮಿ? ಹಾಗೆ ಅವರನ್ನು ಹುಚ್ಚಿಡಿಸಿ ಬಿಡುವಿರಲ್ಲವೇ
ಸದ್ಯ ನೀನು ಹುಚ್ಚಳಾಗದಿದ್ದರೆ ಸರಿ. ಪ್ರಿಯೆ, ಅಂದು ನಿನ್ನ ವ್ರತದ ಸಮಯದಲ್ಲಿ ನಾನು ಬಾರದಿದ್ದರೆ ಗೊತ್ತಾಗುತ್ತಿತ್ತು ಅದರ ಪರಿಣಾಮ.
ಸ್ವಾಮಿ? ಸ್ವಾಮಿ, ನೀವು ಸವತಿಯರಲ್ಲಿ ಜಗಳ ಹುಟ್ಟಿಸುವುದರಲ್ಲಿ ಮಹಾನಿಪುಣರು. ಹಾಗೆ ಮಾಡಿ ವಿನೋದ ಪಡುವುದೇ ನಿಮಗೊಂದು ಆಟವಾಗಿರುವುದು ಅಲ್ಲವೇನು?
ಪ್ರಿಯೆ, ಅನೇಕ ಪತ್ನಿಯರನ್ನುಳ್ಳ ಪುರುಷರ ಸ್ಥಿತಿಯು ನಿನಗೇಕೆ ತಿಳಿಯಬೇಕು?
ಆಹಾ,
ಎಲ್ಲರಿಗೂ ಅವನು ಬೇಕು, ಎಲ್ಲರಲ್ಲಿಯೂ ಅವನು ನಲಿಯಬೇಕು. ಒಬ್ಬೊಬ್ಬರು ಒಂದೊಂದು ಮಾತನಾಡುವುದನ್ನು ಕೇಳಿದರೆ ಈ ಜನ್ಮವೇ ಸಾಕಪ್ಪ ಎನಿಸಿಬಿಡುತ್ತದೆ.
ಅದಕ್ಕೋಸ್ಕರ ನಮ್ಮನ್ನು ಇಷ್ಟೊಂದು ಗೋಳಾಡಿಸುವುದೇ? ಆದರೂ ಮಾತ್ರ ತಾವು ಮಾತ್ರ ವಿಚಿತ್ರ ನಾಟಕ ಸೂತ್ರಧಾರಿ ಎಂಬುದು ಖಂಡಿತ ಸತ್ಯ ಸ್ವಾಮಿ.
ಪ್ರಿಯೆ, ಪ್ರಪಂಚದಲ್ಲಿ ಪುರುಷರಿಗೆ ಪತ್ನಿಯರೇ ಇಲ್ಲದೆ ಹೋಗಿದ್ದರೆ ಪರಿಸ್ಥಿತಿಯ ಜಂಜಾಟವು ಅತಿಯಾಗಿ ತಲೆಕೆಟ್ಟು ತನಗೆ ತಾನೇ ಕೊಂದುಕೊಳ್ಳುತ್ತಿದ್ದನು.
ಆಹಾ,
ಅದಕ್ಕಾಗಿ ಆ ಬ್ರಹ್ಮದೇವನು ಹೆಣ್ಣೊಂದನ್ನು ಸೃಷ್ಟಿಸಿದನು. ಆ ಹೆಣ್ಣು ಮುನಿದರಂತೂ
ಗಂಡಿನ ಗತಿ ಹರೋಹರ. ನೀವು ಸಹ ಹಾಗೇ ವರ್ತಿಸುವಿರಿ. ನೀವೇ ಅಂತಹ ಪರಿಸ್ಥಿತಿಯನ್ನು ತಂದುಕೊಳ್ಳುವಿರಿ. ಅದಕ್ಕೆ ಹೆಣ್ಣು ಕಾರಣವೇ ಸ್ವಾಮಿ? ಆಕೆಗೂ ತಮಗಿದ್ದಂತೆ ಆಸೆ ಆಕಾಂಕ್ಷೆಗಳು ಇರುವುದಿಲ್ಲವೇ? ಗಂಡನಲ್ಲಿ ಹೇಳಿಕೊಳ್ಳದೆ ಮತ್ಯಾರಲ್ಲಿ ಹೇಳಿಕೊಳ್ಳಬೇಕು ಸ್ವಾಮಿ?
ಅದಕ್ಕಾಗಿ ಹಠ, ಅಳು, ಕೋಪ, ಮುನಿಸುಗಳನ್ನು ತಮ್ಮ ಆಯುಧಗಳನ್ನಾಗಿ ಮಾಡಿಕೊಂಡು ತಮ್ಮ ಪ್ರಾರ್ಥನೆಯನ್ನು ಈಡೇರಿಸಿಕೊಳ್ಳುವ ಹೆಣ್ಣಿನಾಟ ಆಹಾ ಎಂತ ಚಂದವಿರುತ್ತದೆಯೋ.
ಸರಿ ಬಿಡಿ ಸ್ವಾಮಿ, ಹೆಣ್ಣನ್ನು ಹಾಡಿಕೊಳ್ಳುವುದೇ ನಿಮ್ಗೊಂದು ಕೆಲಸವಾಗಿರುವುದು. ಆದ್ರಿಂದ ನಿಮ್ಗೆ.